Vaikunta Ekadashi. Vaikunta Ekadashi ಯಾವಾಗ? ವ್ರತ ಮಹಿಮೆ ಏನು? ವೈಕುಂಠ ಏಕಾದಶಿಯಂದು ವೈಕುಂಠದ ದ್ವಾರವನ್ನು ತೆರೆಯುವುದಾದರೂ ಹೇಗೆ? ಈ ದಿನದ ಉಪವಾಸದ ಮಹತ್ವವೇನು? ಇವೆಲ್ಲವನ್ನ ತಿಳಿದುಕೊಳ್ಳಲೇಬೇಕು. ಈ ದಿನ ಉಪವಾಸವನ್ನು ಆಚರಿಸೋದ್ರಿಂದ ಜನನ ಮರಣದ ಚಕ್ರದಿಂದ ಮುಕ್ತಿ ಸಿಗುತ್ತೆ. ವಿಷ್ಣುವಿನ ನಿತ್ಯ ನಿವಾಸದ ವೈಕುಂಠಧಾಮವನ್ನು ಸೇರಬಹುದು. ದೇಹ ಮತ್ತು ಮನಸ್ಸು ಶುದ್ಧಿಗೊಳ್ಳುತ್ತೆ. ಆತ್ಮಾವಲೋಕನ, ಆಧ್ಯಾತ್ಮಿಕ ಬೆಳವಣಿಗೆಗೆ ಸೂಕ್ತವಾದ ದಿನ Vaikunta ekadashi. Vaikunta ekadashi ಮಹಾವಿಷ್ಣುವಿಗೆ ಸಮರ್ಪಿತವಾದ ದಿನ. ಈ ದಿನ ಉಪವಾಸವಿದ್ದು ಪೂಜೆ ಮಾಡಿದರೆ ಜನ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತೆ ಎಂಬ ನಂಬಿಕೆ. Vaikunta ekadashi ಆಚರಿಸೋದ್ರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತೆ, ವೈಕುಂಠದಲ್ಲಿ ಸ್ಥಾನ ಲಭಿಸುತ್ತೆ. ಇದನ್ನು ಮೋಕ್ಷದ ಏಕಾದಶಿ ಅಂತಾನೂ ಕರೀತಾರೆ. ದೇಹ ಹಾಗೂ ಮನಸ್ಸನ್ನು ಶುದ್ಧೀಕರಿಸಿ ವಿಷ್ಣುವಿನ ಅನುಗ್ರಹವನ್ನು ಪಡೆದುಕೊಳ್ಬಹುದು. ದೇಶದಾದ್ಯಂತ ಈ ಪವಿತ್ರ ದಿನವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಗುತ್ತೆ. ದೇಶದ ಮೂಲೆ ಮೂಲೆಯಲ್ಲಿರುವ ಪ್ರತಿಯೊಂದು ವಿಷ್ಣುವಿನ ಅವತಾರದ ದೇವಸ್ಥಾನಗಳಲ್ಲೂ ವೈಕುಂಠ ಏಕಾದಶಿಯ ದಿನ ಪೂಜೆ, ಪ್ರಾರ್ಥನೆ, ಯಜ್ಞಗಳು, ಪ್ರವಚನ ಹೀಗೆ ವಿವಿಧ ಧಾರ್ಮಿಕ ಆಚರಣೆಗಳನ್ನು ನಡೆಸ್ತೀವಿ. ಈ ವರ್ಷ ಡಿಸೆಂಬರ್ 30ರಂದು Vaikunta ekadashi ಆಚರಣೆ ಮಾಡಲಾಗುತ್ತೆ. ಈ ದಿನ ವೈಕುಂಠ ದ್ವಾರವನ್ನು ನಿರ್ಮಿಸಿ ವ್ರತವನ್ನು ಆಚರಿಸುವ ಪದ್ಧತಿಯೂ ಇದೆ. Vaikunta ekadashi ಬೆಳಗ್ಗೆ ಮಂಗಳವಾರ 7:50ರಿಂದ ಪ್ರಾರಂಭವಾಗಿ ಡಿಸೆಂಬರ್ 31ರ ಬೆಳಗ್ಗೆ 5ರವರೆಗೆ ಇರುತ್ತದೆ. ಈ ಅವಧಿಯಲ್ಲಿ ವ್ರತವನ್ನು ಆಚರಿಸೋದು ಅತಿ ಅತಿ ಉತ್ತಮ. ಈ ದಿನದ ಉಪವಾಸದಿಂದ ಜನನ ಮರಣದ ಚಕ್ರದಿಂದ ಮುಕ್ತಿಯನ್ನು ಪಡೆಯಬಹುದು. ವಿಷ್ಣುವಿನ ನಿತ್ಯ ನಿವಾಸವಾದ ವೈಕುಂಠವನ್ನು ಸೇರಬಹುದು. ಸ್ನೇಹಿತರೆ, ಈ ದಿನ ವಿಷ್ಣುವಿನ ವೈಕುಂಠಧಾಮದ ಬಾಗಿಲುಗಳು ಭಕ್ತರಿಗೆ ತೆರೆದಿರುತ್ತೆ ಎಂಬ ನಂಬಿಕೆ ಇದೆ. ಆದ್ದರಿಂದಲೇ ಇದನ್ನು Vaikunta ekadashi ಅಂತ ಕರೀತಾರೆ. ಶ್ರೀಕೃಷ್ಣ ಅರ್ಜುನನಿಗೆ ಭಗವದ್ಗೀತೆಯಲ್ಲಿ ಈ ಮಾಸದ ಮಹತ್ವವನ್ನು ಹೇಳಿದ್ದಾನೆ. ಅಂದರೆ ಮಾರ್ಗಶಿರ ಮಾಸದ ಮಹತ್ವ. ಪದ್ಮಪುರಾಣದ ಪ್ರಕಾರ ಈ ದಿನ ಮುರ ಎಂಬ ರಾಕ್ಷಸನ ಸಂಹಾರದಿಂದ ಏಕಾದಶಿ ದೇವಿ ಉದ್ಭವವಾಗ್ತಾಳೆ. ಅವಳನ್ನು ಪೂಜಿಸಿದವರಿಗೆ ಮೋಕ್ಷ ಕರುಣಿಸಬೇಕೆಂದು ವಿಷ್ಣುವಿಗೆ ವರವನ್ನು ಬೇಡ್ತಾಳೆ. ವಿಷ್ಣುವಿನ ನಾಮಸ್ಮರಣೆ ಮತ್ತು ಪ್ರಾರ್ಥನೆಗಳಿಂದ ದೈವಿಕ ಸಂಪರ್ಕ ಹೆಚ್ಚಾಗುತ್ತೆ. ಪುರಾಣ ಕಥೆಗಳ ಪ್ರಕಾರ ಒಮ್ಮೆ ವಿಷ್ಣು ನರಕಾಸುರನ ರಾಕ್ಷಸನನ್ನು ಸಂಹಾರ ಮಾಡ್ತಾನೆ. ಬಳಿಕ ನಾನು ಯಾವ ದಿನದಂದು ವೈಕುಂಠದ ಬಾಗಿಲನ್ನು ತೆರಿತೀನೋ ಆ ದಿನ ಭೂಮಂಡಲದಲ್ಲಿ ಉಪವಾಸ ಮಾಡುವ ಮನುಷ್ಯ ವೈಕುಂಠಕ್ಕೆ ಬರಲು ಅರ್ಹನಾಗ್ತಾನೆ ಎಂಬ ಸಂದೇಶವನ್ನು ಶ್ರೀಕೃಷ್ಣನೇ ಕೊಡ್ತಾನೆ. ಇದು ಮೋಕ್ಷದ ಸಂಕೇತ, ಅಂತರಂಗ ಶುದ್ಧಿಯ ಕರೆ. ಪುರಾಣಗಳ ಪ್ರಕಾರ ಈ ದಿನ ಭಗವಂತ ಭಕ್ತರಿಗೆ ಹೀಗೆ ಅನುಗ್ರಹಿಸ್ತಾನೆ. ನನ್ನನ್ನು ಶ್ರದ್ಧೆಯಿಂದ ಸ್ಮರಿಸುವವರಿಗೆ ನಾನು ಸ್ವತಃ ವೈಕುಂಠದ ದಾರಿಯನ್ನು ಕೊಡ್ತೀನಿ. ಅದರಂತೆ ವೈಕುಂಠ ನಮ್ಮ ಹೃದಯದಲ್ಲೇ ಇದೆ. ಇಲ್ಲಿರುವ ದ್ವಾರವನ್ನು ತೆರೆಸುವುದಾದರೂ ಹೀಗೆ: ಅಹಮನ್ನು ಬಿಟ್ಟು ಲೋಭವನ್ನು ಕಡಿಮೆ ಮಾಡಿ, ಕ್ರೋಧವನ್ನು ಶಮನಗೊಳಿಸಿ ಭಕ್ತಿಯಿಂದ ಮಹಾವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡಿದರೆ ಅದೇ ಕ್ಷಣ ವೈಕುಂಠ ದ್ವಾರ ನಮಗೆ ತೆರೆದಂತೆ. ಈ ಸತ್ಯವನ್ನು ತಿಳಿಯದ ಮನುಷ್ಯ ನಾನು ನಾನು ಎಂದು ಈ ಲೋಕದಲ್ಲಿ ಅಲೆದಾಡ್ತಾ ಇದ್ದಾನೆ. ನಾನು ಎನ್ನುವುದು ಶಾಶ್ವತವಲ್ಲ, ಶ್ರೀಹರಿಯ ನಾಮವೊಂದೇ ಶಾಶ್ವತ ಎಂದು ತಿಳಿದವನೇ ಅತಿ ಉತ್ತಮನಾದವನು. ಈ ದಿನ ವಿಷ್ಣುವನ್ನು ಸ್ಮರಿಸುತ್ತಾ, ಉಪವಾಸ ಮಾಡುತ್ತಾ ಮಹಾವಿಷ್ಣುವಿನ ಆರಾಧನೆ, ಮಂತ್ರಪಠಣ, ದಾನ ಧರ್ಮದಂತಹ ಪುಣ್ಯ ಕಾರ್ಯಗಳಲ್ಲಿ ತೊಡಗಬೇಕು. ಭಕ್ತಿಯಿಂದ ಮಹಾವಿಷ್ಣುವಿನ ನಾಮ ಜಪಣವನ್ನು ಮಾಡಬೇಕು. ಸ್ನೇಹಿತರೆ, ಪುರಾಣದ ಉಲ್ಲೇಖವಾಗಿರುವಂತೆ ಈ ದಿನ ಮುರ ಎಂಬ ರಾಕ್ಷಸನನ್ನು ಸಂಹರಿಸಿದಂಥ ಏಕಾದಶಿಯ ಎಂಬುವ ಕನ್ಯೆಯ ನೆನಪಿಗೆ ಮತ್ತು ಆಕೆ ಕೇಳಿದ್ದ ವರವನ್ನು ಈಡೇರಿಸುವುದಕ್ಕಾಗಿ ಈ ದಿನ Vaikunta ekadashi ಆಚರಿಸಿದವರಿಗೆ ವಿಷ್ಣು ವೈಕುಂಠ ಲೋಕದಲ್ಲಿ ಸ್ಥಾನ ಕೊಡ್ತಾನೆ ಅಂತ ತಿಳಿಯಲಾಗುತ್ತೆ. ಹೀಗೆ ಪುರಾಣದಲ್ಲಿ ಅನೇಕ ರೀತಿಯ ಕಥೆಗಳು ವೈಕುಂಠ ಏಕಾದಶಿಯ ಜೊತೆಗೆ ಸಂಬಂಧವನ್ನು ಹೊಂದಿವೆ. ಸ್ನೇಹಿತರೆ, ಏನೇ ಆಗಲಿ ಜನನ ಮರಣ ಸ್ವರ್ಗ ನರಕ ಎನ್ನುವ ನಂಬಿಕೆಗಳ ಮಧ್ಯೆ ಬದುಕುತ್ತಿರುವಂತಹ ನಾವು ವೈಕುಂಠ ಏಕಾದಶಿಯ ಮಹತ್ವವನ್ನು ತಿಳಿದು ಅದರಿಂದ ಆಗುವಂತಹ ಲಾಭವನ್ನು ಪಡೆಯೋಣ. ಮಹಾವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡ್ತಾ ಮೋಕ್ಷದ ದಾರಿಯನ್ನು ಕಾಯೋಣ. ಧನ್ಯವಾದ.